Kamali.
ಓ ಹೇಳು ಮಾಮ, ಏನು?
I am really sorry Kamali, ನಿಂಗೆ ಇಂಥ ಮೋಸ ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ನಮ್ಮಮ್ಮನಿಂದ ನಾಟಕ ಆಡ್ಕೊಂಡು ಅಂತೂ ಅವಳು ಅಂದ್ಕೊಂಡಿದ್ನೇ ಸಾಧಿಸ್ಬಿಟ್ಲು.
ಅಯ್ಯೋ ಮಾಮ, ಹೋಗ್ಲಿ ಬಿಡು, ನಡೆದಿದ್ದೆಲ್ಲ ಹಳೆ ಕತೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡು. ಏನು ಮಾಡೋದಕ್ಕಾಗುತ್ತೆ? ಅತ್ತೆಗೆ ನಾನು ಸೊಸೆಗೆ ಬರೋದು ಇಷ್ಟ ಇರಲಿಲ್ವೇನೋ, ಅದಕ್ಕೆ ಅವ್ರು ಈ ಥರ ಮಾಡಿದ್ದಾರೆ. ಹೋಗ್ಲಿ ಬಿಡು, ನನ್ನ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ನೀನು ಖುಷಿ ಖುಷಿಯಾಗಿರು ಮಾಮ, ಯಾವಾಗಲೂ ಹಿಂಗೆ ಮುಖ ಮಾಡ್ಕೊಂಡೇ ಇರೋಕೆ ಹೋಗ್ಬೇಡ. ಪಾಪ ಅವಳು ಬೇಜಾರು ಮಾಡ್ಕೊತಾಳೆ ಗೌರಿ. ಯಾರು ಏನಾದರೂ ಅನ್ಕೊಂಡ್ಲಿ, ಅದಕ್ಕೆ ನಾನೆಲ್ಲ ನಾನೇನು ಮಾಡೋಕ್ಕಾಗಲ್ಲ. ನಾನು ನೀನು ಹೇಳ್ದೆ ಅನ್ನೋದಕ್ಕೋಸ್ಕರ ಅಷ್ಟೇ ಅವಳನ್ನ ಮದುವೆ ಆಗಿದ್ದು. ಅಂದ್ರೆ ಯಾರು ಮದುವೆ ಆಗ್ತಿದ್ರು? ಹಾಂ, ನಾವಿಬ್ಬರು ಹೊರಗೆ ಮದುವೆ ಆಗ್ಬೋದಿತ್ತು, ಎಲ್ಲ ನಿನ್ನಿಂದಾನೆ. ಮಾಮ ಹಂಗೆಲ್ಲ ಮಾತಾಡ್ಬಾರ್ದು ಮಾಮ. ಹಾಂ, ದೊಡ್ಡವ್ರ ಮಾತಿಗೆ ನಾವು ಮರ್ಯಾದೆ ಕೊಡಬೇಕಲ್ವಾ? ನಿಂಗೆ ನಮ್ಮಿಬ್ರು ಮದುವೆಯಿಂದ ಅವ್ರಿಗೆಲ್ಲ ತೊಂದರೆ ಆಗೋದ್ರ ಬದಲು ನಾವೇ ಸಪ್ ಸಪ್ರೇಟ್ ಆಗ್ಬಿಟ್ರೆ ಚೆನ್ನಾಗಿರುತ್ತೆ. ಇನ್ನು ಅವರೇ ಖುಷಿಯಾಗಿರ್ತಾರೆ ಅಲ್ವಾ? ಈಗ ಒಂದು ಫ್ಯಾ ಒಂದು ಫ್ಯಾಮಿಲಿ ಫುಲ್ಲು ಇದಾಗುತ್ತಾ, ಖುಷಿ ಖುಷಿಯಾಗಿರುತ್ತಾ? ಆಮೇಲೆ ಅವಳು ನೋಡಿದ್ರೆ ಕೈ ಕುಯ್ಕೊಂಡು, ನಿನ್ನ ಹೆಸ್ರು ಹೇಳ್ಕೊಂಡು ಕೈ ಕುಯ್ಕೊಂಡು ಸೂಸೈಡ್ ಅಟೆಂಪ್ಟ್ ಎಲ್ಲ ಮಾಡ್ಕೊಂಡಿದ್ದಾಳೆ. ಅಕಸ್ಮಾತ್ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಅಂತ ಹೋದರೆ ಸುಮ್ಮನೆ ನಮಗೆ ಪ್ರಾಬ್ಲಮ್ ಆಗುತ್ತಾ? ಅದಕ್ಕೆ ನಾನು ಮದುವೆ ಆಗುವಂತ ಒಪ್ಸ್ ಒಪ್ಸಿದ್ದು ನಿನ್ನನ್ನು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳು ನಿನ್ನ ಹೆಸ್ರು ಹೇಳ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾಳೆ. ಮತ್ತೆ ಅವಳನ್ನ ಯಾರು ಮದುವೆ ಆಗ್ತಾರೆ? ಪಾಪ ಈಗಲೇ ಚಿಕ್ಕಮ್ಮ ಎಷ್ಟು ಅಳ್ತಿದ್ರು ಗೊತ್ತಾ, ಅವಳು ಓದಿಲ್ಲ, ಓದೋದು ಬಿಟ್ಬಿಟ್ಲು ಅಂತ. ಅವಳು ನಿನ್ನಿಂದನೇ ಅವಳು ಓದಲಿಲ್ವಂತೆ. ಇನ್ನೇನು ಮಾಡೋದಕ್ಕಾಗುತ್ತೆ? ಈ ಬಂದಿದ್ದ ಗಂಡೆಲ್ಲ ಅವಳನ್ನೇ ಇವಳು ಒಪ್ಪೋದಕ್ಕಿಂತ ಅವರೇ ಇವಳನ್ನ ಒಪ್ಪಿಲ್ಲ ಅಂತಂದರೆ ಏನು ಮಾಡೋಕ್ಕಾಗುತ್ತೆ ಮಮ್ಮ? ಅವಳು ಬೇರೆ ನಿನಗೋಸ್ಕರನೇ ಇದ್ದಾಳೆ ಅಂತ ಎಲ್ಲ ಹೇಳ್ತಿತ್ತು ಚಿಕ್ಕಮ್ಮ. ಅದಕ್ಕೇನು ಮಾಡೋದು? ಈಗ ಆ ಕಡೆ ಅವಳನ್ನ ನೋಡಿದ್ರೂ ಬೇಜಾರು ಅನಿಸುತ್ತೆ, ಈ ಕಡೆ ನನ್ನ ಪ್ರೀತಿ ನೋಡಿದ್ರೂ ಬೇಜಾರು ಅನಿಸುತ್ತೆ. ಅದಕ್ಕೆ ಇವಾಗ ನಾನು ಹೇಗಿದ್ರೂ ಓದ್ಕೊಂಡಿದ್ದೀನಿ, ಎಲ್ಲಾದರೂ ಕೆಲಸ ತೊಗೊಂಡು ಹೇಗೋ ಇರ್ಬೋದು. ಪಾಪ ಅವಳಂಗೆ ಇರೋಕ್ಕಾಗುತ್ತಾ? ಹಾಂ, ನೀನೇ ನೋಡ್ಕೊ ಮಮ್ಮ, ಚೆನ್ನಾಗಿ ನೋಡ್ಕೊ ಸರಿನಾ? ನಿಜವಾಗ್ಲೂ ಕಮಲಿ, ನಿನ್ನಂಥ ಹುಡುಗಿ ತುಂಬಾ ಅದೃಷ್ಟ ಮಾಡಿರ್ತಾರೆ ನಿನ್ನಂಥ ಹುಡುಗಿನ ಸೊಸೆಯಾಗಿ ಪಡೆಯೋರು ಮನೆ ಆ ಮನೆತನ. ನಿಜವಾಗ್ಲೂ ನಿನ್ನನ್ನು ನಾನು ಪಡೆಯೋದಕ್ಕೂ ತುಂಬಾ ಪುಣ್ಯ ಮಾಡಿದ್ದೆ ನಾನು, ನಿನ್ನಂಥ ಹುಡುಗಿನ ಇಷ್ಟಪಟ್ಟಿದ್ನಲ್ವಾ. ಆದರೆ ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ, ಕೈ ತಪ್ಪಿ ಹೊರಟೋದೆ ಅಷ್ಟೇ.
ಎಲ್ಲ ಇವರ ಹಾಂ ಮದುವೆ ಆಗಿದ್ರು ಕದ್ದಿ ಮುಚ್ಚಿ ಮಾತಾಡ್ತಾವ್ರ ಇವರು. ಇವ್ರು ಏನು ಮಾತಾಡ್ತಾವ್ರೆ ಅಂತ ಕೇಳಿಸ್ಕೋಬೇಕು.
ಸರಿ ಶಂಕರ, ಹಾಂ ನಾನು ಹೇಳ್ದಂಗೆ ಮಾಡು. ಹಾಂ, ಸುಮ್ಮನೆ ಆಮೇಲೆ ಹಂಗೆಲ್ಲ ಮಾಡೋಕೆ ಹೋಗ್ಬಿಡತ್ತೆ, ಮತ್ತೆ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಸರಿನಾ? ಆಯ್ತಮ್ಮ, ಇಷ್ಟು ದಿನ ಇಷ್ಟೊತ್ತು ನಿನ್ನ ಮಾತು ಕೇಳಿದೆ ಅಲ್ವಾ, ಸರಿ ಬಿಡು, ನೀನು ಹೇಳ್ದಂಗೆ ಮಾಡ್ತೀನಿ. ನೀನು ಹೇಳಿದಕ್ಕೆ ತಾನೇ ಅವಳನ್ನ ಅವಳನ್ನ ಮದುವೆ ಆಗಿದ್ದು, ಮತ್ತು ಇದನ್ನು ಮಾಡಲೇಬೇಕಲ್ವಾ? That's like a good boy. ಸರಿ ಮಮ್ಮ, ಹಾಂ ಬಾಯ್, ನಾನು ಹೊರಡ್ತೀನಿ, ನಾಳೆ ಬೇಗ ಹೋಗಬೇಕು ಆಫೀಸಿಗೆ, ಟೈಮ್ ಆಗುತ್ತೆ.
ನಿಂತ್ಕೊಳ್ಳೆ.
ಗೌರಿ ಹೇಳು, ಎಂತಕ್ಕೆ ಇಷ್ಟು ಜೋರಾಗಿ ಮಾತಾಡ್ತಾ ಇದೆಯಾ?
ಮುಚ್ಚೆ ಬಾಯಿ, ಸಾಕು ಕಂಡಿದ್ದೀನಿ. ಏನು ನೀನು ನನ್ನ ಗಂಡನ ಹತ್ರ ಮಾತಾಡ್ತಾ ಇರೋದು ಇಲ್ಲಿ? ಆ ಏನು ಹೇಳ್ಕೊಟ್ಟಿದ್ದೆ ನೀನು ನನ್ನ ಗಂಡನ್ಗೆ? ಆ ಏನ್ರಿ ಮಾತಾಡ್ರಿ, ಇವಳು ಹೇಳಿದ್ಲು ಅಂತ ನೀವು ನನ್ನ ಮದುವೆ ಆದ್ರಾ? ನೀವು ಅಷ್ಟು ಅಷ್ಟಕ್ಕೆ ಹಂಗೆ ಆಗೋಗಿದ್ರೆ ನನಗೆ ಮದುವೆನೇ ಬೇಕಾಗಿರ್ಲಿಲ್ಲ.
ಗೌರಿ, ಮುಚ್ಚು ಬಾಯಿ. Don't talk like a stupid. First ನೀನು ವಿಷಯ ತಿಳ್ಕೊಂಡಿದ್ಯಾ? ಸರಿಯಾಗಿ ವಿಷಯ ತಿಳ್ಕೊಂಡು ಮಾತಾಡೋದನ್ನ ಕಲ್ತ್ಕೊ ಫಸ್ಟು.
ಹಾ ಸಾಕು ಸುಮ್ಮನಿರ್ರಿ. ಓ, ಇವಳೇನು ಸಾಮಾನ್ಯದವಳು ಅನ್ಕೊಂಡಿದ್ದೀರಾ? ನೀವು ಅನ್ಕೊಂಡಿರೋಂಗಲ್ಲ ಇವಳು, ಭಾರಿ ಇದ್ದಾಳೆ. ಇಷ್ಟು ದಿನ ನಮ್ಮಿಬ್ರು ಪ್ರೀತಿನ ಪ್ರೀತಿಗೆ ಬಂದು ಹಾಳು ಮಾಡಿದ್ಲು. ಆ, ಇವಾಗ ಬಂದು ನಮ್ಮ ಸಂಸಾರದಲ್ಲಿ ಉಳಿ ಇಂತ ಇದ್ದೀನಿ ನೀನು. ತಡಿಯ, ನಿನ್ನ ಅತ್ತೆ ಕರ್ಸ್ಬಿಟ್ಟು ಮಾಡಿಸ್ತೀನಿ ನಿನ್ಗೆ ಸರಿಯಾಗಿ.
ಗೌರಿ, ಸುಮ್ಮನೆ ಇಲ್ಲಿಂದ ಹೊರಟೋಗು, ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಏನೇನೋ ಮಾತಾಡಬೇಡ.
ತಡೀರಿ ತಡೀರಿ, ಅತ್ತೆ ಬರ್ಲಿ. ಓ ಏನು ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದ್ದೀರಾ ಡ್ರೆಸ್ಸು? ಓ, ಎಲ್ಲಿಗೂ ಪಯಣ ಇವಾಗ? ಏನ್ ಕಟ್ಕೊಂಡಿರೋಳು ನನ್ನ ಇಲ್ಲ ಬಿಟ್ಬಿಟ್ಟು ಇವಳ ಜೊತೆ ಹೋಗ್ತಾ ಇದ್ದೀರಾ ನೀವು? ಅತ್ತೆ ಅತ್ತೆ, ಇಲ್ಲಿ ಸ್ವಲ್ಪ ಬನ್ನಿ ಅತ್ತೆ.
ಏನವ ನನ್ನ ಮುದ್ದು ಸೊಸೆ, ಹೇಳವ ಏನಾಯ್ತವ?
ಇಲ್ಲಿ ನೋಡಿ ಅತ್ತೆ, ನಿಮ್ಮ ಮಗನ ಆಟನ. ಆ, ನನ್ನ ಇಲ್ಲಿ ಮದುವೆ ಆಗಿದ್ದಾನೆ, ಕದ್ದು ಮುಚ್ಚಿ ಬಂದು ಇವಳ ಹತ್ರ ಮಾತಾಡ್ತಾ ಇದ್ದಾನೆ. ಏನತ್ತೆ ಅಂತದ್ದು ಇವಳ ಹತ್ರ ಮಾತಾಡೋ ಅಂತದ್ದು ಇವರು? ಅದ್ ಬಿಟ್ಟು ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಇವನು ನಿಮ್ಮ ಮಗ ಇವಳನ್ನ ಇವಳು ಮಾತು ಕಟ್ಕೊಂಡು ನನ್ನ ನನ್ನ ಮದುವೆ ಆದ್ನಂತೆ. ಆಮೇಲೆ ಇವಳು ಹೇಳ್ತಿದ್ದಾಳೆ, ನಾನು ಹೇಳ್ಕೊಟ್ಟಂಗೆ ಮಾಡು, ನಾನು ಹೇಳ್ದಂಗೆ ಮಾಡು ಅಂತ ಇವಳು ಹೇಳ್ತಿದ್ದಾಳೆ ಕಣತ್ತೆ. ಕೇಳಿ ಏನಂತ.
ಹಾ, ಹಂಗನ್ಲ ಇವಳು. ಅಯ್ಯೋ ನಿನ್ನ ಏನೇ ಬಂದೈತೆ ನಿನಗೆ? ಏನು ಹೇಳ್ಕೊಡ್ತಿದ್ದಿ ನನ್ನ ಮಗನ್ಗೆ? ಹಾ, ಇಲ್ದೇರೋ ಮಂಗ್ ಬುದ್ಧಿ ಎಲ್ಲ ಮುಂಚೆ ಹಚ್ಬಿಟ್ಟು ಹಾ ಇವಾಗ ತಿರ್ಗಾ ಬಂದಿದ್ಯಾ ನೀನು? ನಿನ್ಗೆ ಒಳ್ಳೇದಾಗಲ್ಲ ಕಣೇ, ಇಬ್ರು ಮಧ್ಯದಲ್ಲಿ ತಂದಿಕ್ತಾ ಇದೆಯಾ ಅಂದ್ರೆ ನಿಂಗೆ ಒಳ್ಳೇದಾಗಲ್ಲ. ಅಮ್ಮ ಮುಚ್ಚಮ್ಮ ಬಾಯಿ, ಎಷ್ಟು ಮಾತಾಡ್ತಾ ಇದ್ದೀರಾ ಇಬ್ರು? ಏನು ಸುಮ್ಮನಿದ್ದಾಳೆ ಅಂತನಾ? ಓ ಅತಿ ಆಯ್ತು ನಿಮ್ದು, ಸುಮ್ಮನೆ ವಿಷಯ ತಿಳ್ಕೊಳ್ಳದೆ ಮಾತಾಡ್ಬೇಡಿ. ಇವಳು ಏನು ಅರ್ಧಂಬರ್ಧ ಮಾತಾಡ್ತಾಳೆ ಇವಳು. ಇವಳು ನಿನ್ ಸೊಸೆ ಏನು ಕಡಿಮೆ ಅನ್ಕೊಂಬಿಟ್ಟಿದ್ಯಾ? ನೋಡ್ದ ನೋಡ್ದ ಏನು ಮಾತಾಡ್ತಾನೆ, ಇವಳಿಂದಾನೇ ಈ ಬುದ್ಧಿ ಬುದ್ಧಿ ಎಲ್ಲ ಬಂದಿರೋದು. ನನಗೆ ಏನು ತಿರ್ಕೊಂಡು ಮಾತಾಡ್ತಾನಲ್ಲ. ಹಾ, ಮದುವೆ ಆಗಿ ಬರೀ ಅರ್ಧ ಗಂಟೆ ಆಗೈತೆ, ಅದೇ ಕಟ್ಕೊಂಡು ಹೆಂಡತಿ ಮೇಲೂ ನಂಬೇಡ ಅಂತ ಹೇಳ್ತಾನಲ್ಲ. ಹಾ, ಇನ್ನೆಂತ ಮಂಗ್ ಬುದ್ಧಿ ಹಚ್ಚಿರ್ಬೇಡ, ನಿಜವಾಗ್ಲೂ ನೀನು ಹಾಳಾಗೋಯ್ತೆ ಕಣೆ ನೀನು, ನಿಜವಾಗ್ಲೂ ನೀನು ಉದ್ಧಾರ ಐತೆ ನೀನು. ಅತ್ತೆ ಜಾಸ್ತಿ ಮಾತಾಡಬೇಡಿ, ಏನು ಸುಮ್ಮನಿದ್ದೀನಿ ಅಂತಾನ? ಇಬ್ರು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಾ. ಓ, ಇನ್ನೊಬ್ರು ಮನೆ ಹಾಳು ಮಾಡೋ ಬುದ್ಧಿ ನನಗಿಲ್ಲ, ತಿಳ್ಕೊಳ್ಳಿ. ಫಸ್ಟ್ ಅದು ಯಾರ್ಯಾರ ಹತ್ರ ಇದೆ ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ, ಆ ಬುದ್ಧಿ ಯಾರ್ಯಾರಿಗಿದೆ ಅಂತ. ಹಾಂ, ಫಸ್ಟ್ ಆಫ್ ಆಲ್ ನಾವಿಬ್ರು ಏನು ಮಾತಾಡ್ತಾ ಇದೀವಿ ಅಂತ ಗೊತ್ತಾ ನಿಮಗೆ? ಗೊತ್ತಿಲ್ಲದೆ ಹೆಂಗೆ ಮಾತಾಡ್ತೀಯಾ? ಏನೇ ಗೌರಿ? ಓ, ನಾನೇ ನಿನ್ಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತಿದ್ರೆ ಏನು ಬಂದಿದ್ದಾಳೆ ಇಲ್ಲಿ ಬಾಯಿ ಬಾಯಿ ತಕ್ಕೊಂಡು. ಓ, ನೀನು ಒಬ್ಳಿಗೆಲ್ಲ ಮಾತಾಡೋಕೆ ಬರೋದು ಏನು ನಿಮ್ಮ ಅತ್ತೆ ಇದ್ದಾಳೆ ಅಂತನಾ? ನಿಮ್ಮ ಅತ್ತೆ ಎಲ್ಲ ನಿಮ್ಮ ಅಪ್ಪ ಬಂದ್ರು ನನಗೆ ಏನು ಮಾಡ್ಕೊಳಕ್ಕಾಗಲ್ಲ, ತಿಳ್ಕೊಬಿಡು.
ಏಯ್, ಯಾ ಯಾರ ನೀನು? ಆ ನೀನ್ ಯಾವಳೆ ನಮ್ಮಪ್ಪಂಗೆ ಮಾತಾಡೋಕೆ? ಒಂದ್ ಪಕ್ಷ ನಮ್ಮ ಅತ್ತೆ ಮಾತಾಡ್ಕೊಂಬಿಡು, ನಾನ್ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಅಪ್ಪ ಅಮ್ಮನ ವಿಷಯಕ್ಕೆ ಬಂದೆ ನೀನು.
ಹಾಂ, ಇವಳೇನು ಇವಳು ಇವಳೇನು ನನ್ನ ಹೊಗಳಕ್ ಹೊಗಳ್ತಾವಳೆ ಇಲ್ಲ ಅವಮಾನ ಮಾಡ್ತಾಳೆ ಇವಳು, ಹಿಂಗಂತವಳಲ್ಲ. ಏ, ಏನು ಮಾತಾಡ್ತಿದ್ಯಾ ಗೌರಿ?
ಏ ಅತ್ತೆ ಸುಮ್ನಿರಿ, ಅವಳನ್ನ ದಬಾಯಿಸ್ಬಿಡ್ದಾ? ಅದಕ್ಕೆ ಮಾತಾಡ್ದ ಕಣ, ಸುಮ್ನಿರಿ. ನಾನೇನ್ ಬೇಕು ಬೇಕು ಅಂತ ಹೇಳಿಲ್ಲ ನಿಮ್ಗೆ. ಹಾ ಏನೇ, ಹಾ ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನಮ್ಮ ಅತ್ತೆ ಅಂದ್ರೆ ಯಾರು ಗೊತ್ತಾ? ಡಾನ್ ಗೊತ್ತಾ ನಿಮ್ಗೆ? ಓ ಏನಿಲ್ಲ, ಓ ಬಂದ್ಬಿಟ್ಟಾಳೆ ಬಿಡ ನನ್ ಗಂಡನ್ನ. ಬಾರೆ ಬನ್ರಿ ಈ ಕಡೆ. ನೀವೇನ್ ನಂಗೆ ಕಮಂಗಿ ತರ ನಿಂತಿದ್ರಲ್ಲ ನಿಂತ್ಕೊಂಡ ನೋಡ್ಕೊಂಡು.
ಏ, ನನಗೂ ಗೊತ್ತು ನಿಮ್ಮ ಅತ್ತೆ ಅಂತ ಡಾನ್ ಅಂತ ನನಗೂ ಗೊತ್ತು. ಹಾಂ, ನೀನು ನನಗೇನು ಹೇಳ್ಕೊಡೋಕೆ ಬರಬೇಡ ಸರಿನಾ? ಏನಾದರೂ ಸುಮ್ಮ ಸುಮ್ಮನೆ ನನ್ನ ವಿಷಯಕ್ಕೆ ಬಂದೆ. ಅತ್ತೆ, ನೆನ್ನೆನೂ ನೋಡ್ತಾ ಇದ್ದೀನಿ, ನೆನ್ನೆಯಿಂದ ಜಾಸ್ತಿ ಮಾತಾಡ್ತಾ ಇದ್ದೀರಾ. ಮದುವೆ ಮನೆ ನಾಲ್ಕೈದು ಜನದ ಮುಂದೆ ಮರ್ಯಾದೆ ತೆಗಿಬಾರ್ದು ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಹಾಂ, ತಿಳ್ಕೊಂಬಿಡಿ, ಜಾಸ್ತಿ ಮಾತಾಡೋಕೆ ಬರಬೇಡಿ ನನ್ನ ಹತ್ರ ನೀವು. ಕಮಲಿ, ಕಮಲಿ ನಿಂತ್ಕೋ. ಛೇ, ಏನ್ರಮ್ಮ ನೀವು ಏನು ಬಂದೈತೆ ನಿಮಗೆ? ಹಾಂ, ಹಿಂಗಾಡ್ತಾ ಇದ್ದೀರಲ್ಲ ಮದುವೆ ಮನೇಲಿ, ನಾಲ್ಕೈದು ಜನ ನಮ್ಮನ್ನೇ ನೋಡಿ ಉಗಿತಾರೆ ಮುಖಕ್ಕೆ ನೀವು ಆಡ್ತಾ ಇರೋದು ನೋಡಿದ್ರೆ. ಹಾಂ, ಏನೇ ನಿಂದು ದಬಾಯಿಸ್ತಾ ಇದೆಯಾ ಜಾಸ್ತಿ ಬರ್ತಾ ಬರ್ತಾ?
ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿರು. ಓ, ಏನು ಹೆಂಡತಿ ಗಿಂತಿ ಅಂತ ನಾನೇನು ತಲೆ ಮೇಲೆ ಕೂರಿಸ್ಕೊಳ್ಳೋದ ನಿನ್ನ? ಮುಚ್ಚ ಬಾಯಿ, ಕಂಡಿದ್ದೀನಿ. ಏನೋ ಮಾತಾಡ್ತಾರೆ ನಿನ್ ಕಟ್ಕೊಂಡು ಹೆಂಡ್ತಿತವ? ಹಾಂ, ಹಿಂಗೆಲ್ಲ ಮಾತಾಡ್ತಾರೇನೋ? ಇನ್ನು ಏನೇನು ಹೇಳ್ಕೊಟ್ಟವಳು ನಿನಗೆ ಅವಳು? ಹಾಂ ಅಂತ ಇವಳು. ಥೂ, ನಿಮ್ಮ ಹತ್ರ ಮಾತಾಡೋ ಬರ್ತೀರ, ನನಗೆ ಬುದ್ಧಿ ಇಲ್ಲ. ನನ್ನ ಮೂಡೆಲ್ಲ ಆಫ್ ಮಾಡ್ಬಿಡ್ತೀರಾ. ಮುಂದುವರೆಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ನಮ್ಗೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ.